ಮುನಿ ಮೊಬೈಲ್ ಬೆಳ್ಳು ಕಾಣಿಸ್ತಿದ್ದಿಲ್ಲ ನಿಜ ಚೆನ್ನಾಗಿ ಕಾಣಿಸ್ತಾ ಇದೆಯಾ?
ಒಟ್ಟು ನಮ್ಮ
ಇಲ್ಲ ಅಲ್ಲೇ ನಿಜ ಚೆನ್ನಾಗಿ ಕಾಣ್ತಾ ಇದೆಯಾ?
ಏನು ಫೋಟೋ ತೆಗಿತಾ ಇದೆಯಾ?
ಇಲ್ಲ, ಕರ್ರಗಿದೊಂದು ಬೆಳ್ಳಗಾಗೋಗಿದ್ಯಾ? ನಿಮ್ಮ ಹುಡುಗಿನೇ ಶಾಕ್ ಆಗ್ಬಿಡ್ತಾಳೆ, ಅಯ್ಯೋ ಇವ್ನು ನಮ್ಮ ಹುಡುಗನ ಅಂತ, ನನಗಿಂತ ಬೆಳಗಾಗುವನೆ ಅಂತ. ನಿಜ ಮನೆ.
ಹಾಂ, ಲಗೇಜ್ ಎಲ್ಲ ಪ್ಯಾಕ್ ಮಾಡಿದ್ರೆ ಅವಾಗ ತಾರಾಡ್ಬೇಡ್ರೆ. ಹಾಂ, 3 ಗಂಟೆ ಅವಳು ಇಲ್ಲಿರ್ಬೇಕು.
ಮತ್ತೆ ಹೆಂಗ್ ಅನಿಸ್ತೈತೆ?
ಮುಳುಮುಳ ಅನಿಸ್ತದೆ.
ಮುಲು ಮುಲ ಅಂತ ಅನಿಸ್ತೈತಾ? ಫುಲ್ ಮದುಮಗನ ಕಳೆ ಎತ್ತಿ ಹೊಡಿತೈತೆ.
ಎಲ್ಲ ನಿಮ್ಮಂಥವ್ರ ಆಶೀರ್ವಾದ.
ಅಯ್ಯೋ ಅಯ್ಯೋ ಅಯ್ಯೋ, ಹೊಡೆದೆ ಡೈಲಾಗ್.
ಕಾಸೆಲ್ಲ ಕಡಂಗ ವ್ಯಾಪಾರ ಅಂದ.
ಹಾಂ,
ನಮ್ಮ ನಾನು ಕರ್ದ ನೋತಿಯಲ್ಲ.
ಯಾರು ಹೇಳಿದ್ದು?
ಮಿಷಿನ್ ಕರ್ದ ರೋತಿದೆ ಅಂತ ಹೇಳಿದ್ಬಿಟ್ಟಿದ್ದು ನಾನು.
ಮಿಷಿನ್ಗೆ ಹೋಗ್ತೀನಿ ಅಂತ ಅಂದ್ಬಿಟ್ಟು ಬಂದು ಇಲ್ಲಿಗೆ ಬಂದ ಫೇಶಿಯಲ್ ಮಾಡಿಸ್ಕೊಂಬರಕ. ಚೆನ್ನಾಗಿ ಕಾಣ್ತೀಯ ಬಿಡು. ಏನು ಇನ್ನೊಂದ್ಸರಿ ಹೇಳ.
ನಮ್ಮ ಹಸುವ ತಾಕೆ ಹಾಕ್ಬಿಟ್ರೆ ಏನು ಮಾಡೋದು ಸಾಯಂಕಾಲಕ್ಕ ಅಂದ.
ಹಾಂ, ನಿಮ್ಮ ಹಸು ತಾಕೆಗೆ ಹಾಕಿದ್ರೆ ಹಾಕಿಸ್ಕ, ಅವಾಗ ಇನ್ನೂ ಕಲರ್ ಚೇಂಜ್ ಆಗೋಗ್ತೀಯ ಮನೆ.
ಏನು ಹಸಿರು ಕಲರಾ?
ಹ್ಞೂ,
ಸಗಣಿ.
ಅದು ನ್ಯಾಚುರಲ್ ಕಲರ್.
ಏನೋ ಸಗಣಿ ಕಲರಾ?
ಹ್ಞೂ, ಅವಾಗ ಇನ್ನೂ ಫುಲ್ ಗ್ಲೋ ಸಖತ್ತಾಗಿ ಬರುತ್ತೆ. ಕರ್ರಗಿರೋರೆಲ್ಲ ಬೆಳಗ ಹೋಗ್ತಾರೆ ಸಗಣಿ ಹಾಕ್ಸ್ಕೊಂಡ್ರೆ. ಹೆಂಗ ಅನಿಸ್ತೈತೆ?
ಏ ಬಾರಿ ಇದೀನಿ.
ಭಾರಿ ಇದೆಯಾ? ಇವನೊಂದು 100 ಹಾಕೋಣ ಇವನು.
ಏನೋ ಇದು 5ನೇದು ಏನೋ.
ಮುನಿ ಅಷ್ಟು ಹಾಕಿದ್ರು.
ನಾನು ಹೇಳಲ್ಲ ನಿನಕ.
ಏನಂತ ಹೇಳ?
ಅಯ್ಯೋ ನನ್ನಿಂದ ಹಿಂಗಂದ್ರೆ ಇಲ್ಲಿ ಸ್ವಲ್ಪ ಹೋಗುತ್ತೆ, ಇದೆಲ್ಲ ಹಂಗೆ.
ಎಲ್ಲ ಒಂದೇ ಸರಿ ಸರಿ ಹೋಗ್ಬಿಡ್ತದೇನ?
ತಿಂಗಳು ಹೇಳ ಎರಡು ಸರಿ ಬರ್ಬೇಕೇನು?
ಏನು ಬರ್ಬೇಕು?
ಇದೇ ಮೂಗ್ನ ತೋರ್ಸ್ಲೇ ಹೌದ್ಲೇಪ್ಪ ಮಾಸ್ಕು. ಏ ತೆಗ ನಾನು ನೋಡೇ ಇಲ್ಲ.
ಮುನಿ
ಅಯ್ಯೋ ಅಂತಾನೆ. ಅದಲ್ಲಿ ಇನ್ನೊಂದು ಹಳೇದು.
ಯಾವುದು? ನೀನೇನು ಹೇಳಿದೆ ನನಗೆ ಎತ್ಕೊ ಬಾ ಅಂತ ಹೇಳ್ಬೇಕು ತಾನೆ. ಮದುವೆ ಗಂಡು. ಆಹಾ, ಮುಚ್ಕೊಲ್ಲ. ಮಾನ ಮರ್ಯಾದೆ ಇಲ್ಲ ನಿಂಕ.
ಪ್ರಾಣ ಹೋದ್ರೂ ಪರವಾಗಿಲ್ಲ, ಮಾನ ಬಿಡಲ್ಲ.
ಮಾನ ಬಿಡು.
ಇದು ದೇವ್ರೇ ಓದ್ತಕ್ಕೆ.
ಚೆನ್ನಾಗಿ ಕಾಣ್ತಿದೆ ಬಿಡಿ. ಏನು ಶೇಪ್ ಗೀಪ್ ಎಲ್ಲ ತಿರ್ಗಿ ಈ ಕಡೆಕ ಕರೆಕ್ಟಾಗಿ ಬಾ ಬಾ ಬಾ. ಗಡ್ಡ ಮೀಸೆ ಮಸ್ತ್ ಇದೆಯಾ ಬಿಡು ಮನೆ. ಏನ ತಗೋ. ಅದು ಫುಲ್ಲು ಗ್ಲೋ ಬರಕ್ಕೆ ಏನ ಭಯ್ಯ? ಹಾಂ, ಫೇಸ್ ಪ್ಯಾಕ್ ಅದು.
No use Kiya देखो.
ಕಲರ್ ದಿಕ್ಕೋ ಮಿಲ್ಕ್ ಕಲರ್.
ಹಾ, ಅದಕ್ಕೆ ನೀನ್ ಬೆಳ್ಳಗಾಗೋದು ಇವಾಗ ಮಿಲ್ಕ್ ಕಲರ್ ಇರೋದಕ್ಕೆ.
ನ್ಯಾಚುರಲ್ ಕಲರ್. ನಿಮ್ಮಮ್ಮ ಎಲ್ಲೋ ನೀನು ಹುಟ್ಟ ಕೇಸರಿ ತಿಂದವಳಮ್ಮಿ.
ಏ, ನಮ್ಮ ಅಮ್ಮನ ಏನೋ ತಿಂದಿರ, ಸುಮ್ಮನೆ ಇರ್ಲಿ.
ಏ ಕಲ್ದಿದ್ದ.
ನಿಜ ಏನು ತಿಂದಿರ್ಲಿ.
ಅವಳ ಲೈಫ್ ಆಗ ಬ್ಯೂಟಿ ಕೇರ್ ಮಾಡ್ಬೇಕು ಅಂತೇಳಿ.
ಯಾರು?
ಆ ಹುಡುಗಿ.
ಹ್ಞೂ, ಅದಕ್ಕೆ ಅವಳು ಹಂಗಿರೋದು.
ಮದ್ವೆ ಆಗಗಂಟ ನಮ್ ಬ್ಯೂಟಿ ನಾವು ಕಾಪಾಡ್ಕೋಬೇಕು ತಾನೆ, ಯಾವಾಗ ಹೆಂಗಿದ್ರು.
ಕಾಪಾಡ್ಕೊಮ. ಇವನ್ಗೆ ಹೇಳ್ರಪ್ಪ, ಇವನಿಗೆ ಲಾಸ್ಟೇ ಅಂತೆ. ಅವ್ನು ಮಾಡೋನ್ಗಿಂತ ಇನ್ನು ಮಾಡಿಸ್ಕೊಳ್ಳೋನ್ಗೆ ಕಷ್ಟ. ಭಯ್ಯ, ಕೌನ್ಸ ಪ್ಯಾಕು?
Family pack.
ಏ, ನಿನ್ ತಲೆ ಸುಮ್ಮನಿರು ಮುನಿ. ಕ್ಯಾ ಪ್ಯಾಕ್ ಭಯ್ಯ वो?
वो सर को मालूम है मुझे।
तुमको नहीं पता, ऐसे ही डाल रही हो, कुछ हुआ तो?
नहीं, सर देके गए हैं ना इसलिए।
पता है। ಓಹೋ.
ಅಯ್ಯೋ ಅಮ್ಮಿ, ನೀನ್ ಕೇಳ್ತೀನಿ, ನೀನ್ ಬರ್ದಿರಿದ್ರೆ ಮನೆಗೆ ಮನೆ ಮುಟ್ರೆ ನಮ್ಮಿ.
ಏನು?
ಇವಾಗ ಅದು ಹೇಳ್ತಾರೆ ಅಂದಿಕ್ಕೆ.
ಹಾ.
ಮನ್ಯಾಗ ಟ್ರೈ ಮಾಡ್ತೀಯಾ?
ಓ ಬಾರಿ.
ಅದ್ರಕ.
ಏನ್ ಇವನ್ ಹಾಕೋದನ್ನೆಲ್ಲ ತಗೊಂಡೋಗಿ ಮನೇಲಿ ಮಾಡ್ಕೊಳಕ್ಕಾಗತ್ತೆ?
ನೀನು ಬರೀ ನೀರ ತೊಳ್ಸನ ಮಕ್ಳಿಯಪ್ಪ, ಸಾಕು ನನ್ಕ. ನಾನು ವಿಡಿಯೋ ಮಾಡೋದು ಅವಸರ.
ಭೂತ ಭೂತ್ ಇದ್ದಂಗಿದ್ಯಾ?
ಅದನ್ನ ದೋಸೆ ಕೈಲಿ ಹಾಕ್ತಾರಲ್ಲ ನೀ.
ದಾಸ್ ಕೈಲಿ ಇಕ್ತಾನಿರು. भैया, इधर कुकुम्बर पीस रखती हो? ಆ रखती हो, नहीं रखती हो, वही पूछ रहे हो. ಇಲ್ಲಂತೆ ನೋಡು.
ಯಾಕಂತೆ?
ಹಂಗಾರೆ ಎರಡು ಮೈನಸ್ ಮಾಡು. ಯಾಕೆ? ಕ್ಯೂ ಭಯ್ಯ?
वो रोज वाटर रखते हैं ना।
ಏನೋ ರೋಸ್ ವಾಟರ?
ರೋಸ್ ವಾಟ್ರು.
ಹಾಂ, ಬಜೆಟ್ ಮಾಡಿರಲಿ ಇವನು.
ಹಾ.
ಬಜೆಟ್ ಉಳಿಸ್ತಾನೆ.
ಇವನ ಅವ್ರ ಓನರ್ ಉದ್ಧಾರ
ಹ್ಞೂ.
नहीं, वो खराब हो जाती है ना इधर में लेके आते हैं।
ಮಾಡ್ತಾರೆ.
ಕ್ಯಾ ಖರಾಬ್ ಹೋತೆ?
कुकुम्बर खराब हो जाते हैं।
ಅವನು ಏನು ಮಾತಾಡ್ತಾನೋ ನಂಗೆ ಕೇಳಿಸ್ತಾನೆ ಇಲ್ಲ. ಜೋರ್ಸೆ ಬೋಲೋ ಭಯ್ಯ.
ಜೋರ್ಸೆ ಬಾತವರು.
ಖಾನಾ ನೈ ಕಾಯಿ?
नहीं, ज़्यादा साउंड से बात नहीं करता ना इसलिए।
ಓ, ಜ್ವರ ಮಾತಾಡಲ್ಲ ತಮ್ಮಿ.
वो कुकुम्बर लाते हैं ना इधर में तो खराब हो जाते हैं, इसलिए नहीं लेके आते।
ಓಹೋ ಮುನಿ, ಸೌತೆಕಾಯಿ ತಗೊಂಬಂದ್ರೆ ಹಾಳಾಗೋಗುತ್ತಂತೆ.
ಏನಾ?
ಇಲ್ಲಿ ತಗೊಂಬಂದು ಇಟ್ಕೊಂಡಿದ್ರೆ ಅದಕ್ಕೆ ತಗೊಬರಲ್ಲಂತೆ.
ಹಾ, ಓ, ವೇಸ್ಟ್ ಆಗೋಗುತ್ತೆ ಅಂತ.
ಹಾ.
मतलब अलग अलग फेशियल पे अलग अलग यूज होते हैं ना, इसलिए नहीं लेके आते।
ಹಾ.
ದೆವ್ ದೆವ್ವಿದಪ್ಪ ನೀ ದೆವ್ವ.
ಮುನಿ, ನಿಜ ಇಲ್ಲ. ಈಗ ತಿರ್ಗು, ನಾಲ್ಗೆ ತೆಗಿ, ಕಣ್ಣಲ್ಲಿ ಬಿಡು ಜೋರಾಗಿ, ಕಣ್ಣಲ್ಲಿ ಜೋರಾಗಿ ಬಿಡು. ಭೂತ ಭೂತ. ಯಪ್ಪ, ಹೆಂಗಿದ್ಯಾ ಮುನಿ? ನಾಲ್ಗೆ ತೆಗಿ ಮುನಿ. ನಿನ್ ತಂಗಿ ಕಳಿಸಿ.
ನಾನು ತೆಗಿಯಲ್ಲ.
ಪೆಂಗ ಆಡೋ ಮಗಳಿಗೆಲ್ಲ ಎತ್ಕೊಂಡೋಗಿ ಮದುವೆ ಮಾಡ್ತಾರಪ್ಪ.
ಇವನ್ ಎತ್ಕೊಂಡು ನೋಡಮ್ಮಿ.
ಅವ್ನು ಎತ್ತಗನ ಹೋಗ್ಲಿ ಇವಾಗ. ಹೆಂಗ್ ಕಾಣ್ತೀನಿ ಮುನಿ?
ನಾನು ನೋಡಿ, ಈ ಕಲರ್ ಇದ್ದಿದ್ದು.
ಮುನಿ, ಹೆಂಗ್ ಕಾಣ್ತೀನಿ ಲೇ?
ಬಾಯಿ ಬೊಮ್ಮೆ ಬೊಮ್ಮಿದ್ದಪ್ಪ ನಿದ್ದೆ.
ಏನೋ ಬೊಂಬೆ ಇದ್ದಾಗಿದ್ದೀನಾ? ನೀನೇ ಹೇಳ್ಬೇಕ್ಲೇ, ಬೊಂಬೆ ಇದ್ದಾಗಿದೆ.
ಯಾ ಎಲ್ಕಟ್ ನನ್ನ ಮಗ, ನೀನು ಚೆನ್ನಾಗಿಲ್ಲ ಹಂಗೆ ಹೇಳಿದ್ದು ಬೇವರ್ಸಿ.
ಯಾವನ ಅಲ್ಕಟ್ ನನ್ನ ಮಗ ಹೇಳ್ದ?
ನೀನು ಮದುವೆಗೆ ಮೇಕಪ್ ಏನು ಮಾಡ್ಸಕ್ ಹೋಗ್ಬೇಡ. ನೀನು
ನಾನಾ ಇರೋ ಕಲರೇ ಸಾಕು ಮುನಿ.
ಆ ಮುಂದೆ ಪೇರನಲ್ಲಿ ಹಾಕೊಂಡು
ಏನ?
ಇವನೇನು ಎಳಿತಾವ ನೋಡ.
ಏನು ಹೇಳಿತ ಅವನು?
कॉटन ना, कॉटन चिपक जाता है इसका।
ಹಾಂ, ಓಕೆ ಓಕೆ ಓಕೆ, ಸಮಾಜ ಮೇ ಆಯಾ. ಸ್ವಲ್ಪ ಸ್ವಲ್ಪನೂ ಕನ್ನಡ ಕಲ್ತಿಲ್ಲ 5 ಇಯರ್ಸ್ ಆಗಿ. ಹಾಂ, ಯಾಕೆ?
मैं ज़्यादा भी बोलता हूँ।
ಜಾದಾ ಬೋಲ್ತೀಯಾ? ಮತ್ತೆ ಮಾತಾಡು.
Monthly salary.
ನಾನು ಹಿಂದಿಯಲ್ಲಿ ಮಾತಾಡ್ತೀನಿ ಅಂತ ನಾನು ಕನ್ನಡದಲ್ಲಿ ಮಾತಾಡ್ತಿಲ್ಲ ಲೇ. ನಾನು ಮಾತಾಡಬಾರ್ದು, ಇರು, ಮಾತಾಡಲ್ಲ.
rashmi ಅಂತೆಗೆ
ಏನು ತೆಗಿಬೇಕು ಮುನಿ?
ಸಣ್ಣದಿನ್ನ ಇಟ್ಟಿರೋದ
ಮುಚ್ಕೊಂಡಿರೋ ಬಾಯಿಲಿ.
ಇಷ್ಟೇ ಅಂತೆ.
ತಣ್ಣಗಿರ್ತದೆ, ಸುಮ್ಮನೆ ಇರು ಮುನಿ.
ನನ್ಗೇನು ಅನ್ನಿಸ್ತಾನೆ ಇಲ್ಲ.
ಮನ್ಸಿಗಾದ್ರೆ ಏನಾದರೂ ಅನ್ಸುತ್ತೆ ಮುನಿ.
ಹೋ ಆಯ್ತು ಬಿಡು.
ಎಮ್ಮೆಗಳಿಗೆಲ್ಲ ಏನಾದರೂ ಅನ್ಸುತ್ತಾ ಮುನಿ? ಒಂದ್ ಸ್ವಲ್ಪ ಮಾನ ಮರ್ಯಾದೆ ಇಲ್ಲಿ ಇಂದ ಶೀಲನ್ ಕಾಪಾಡ್ಕೊ ಮುನಿ.
ಲವ್ ಪ್ರಾಣ ಬಿಡ್ತೀನಿ.
ಹುಡುಗಿರ್ಗೆ ಎಷ್ಟು ಇಂಪಾರ್ಟೆಂಟು ಅಷ್ಟೇ ಹುಡುಗರಿಗೂ ಇಂಪಾರ್ಟೆಂಟು.
ನಿಮ್ಗನ್ನ ಜಾಸ್ತಿನೇ ಇರುತ್ತೆ ಹೇಳಮ್ಮ ನಮಗೆ.
ಓ, ಅದು ನಂಗೆ ಗೊತ್ತು ಬಿಡಪ್ಪ.
ಯಾರೇ ನನ್ನ ಮಕ್ಳು ಕುಡುಕ್ ನನ್ನ ಮಕ್ಳು.
ಹ್ಞೂ,
ಅಯ್ಯೋ ದೇವ್ರೇ, ನಾರಾಯಣ ಗೋವಿಂದ ವಾಸುದೇವ.
ಇಲ್ಲೇ ನೆನ್ಸ್ಕೊಂತ ಇದೆ ಇಲ್ಲಿ ನಾರಾಯಣ ಗೋವಿಂದ.
ಅಯ್ಯೋ rashmi, ನಾಳೆ ನಾಳೆ ನನ್ನ ಮದುವೆ ಅಂತಪ್ಪೋ ದೇವ್ರೇ.
ಮುನಿ ಹೇಳು, ಆಹಾ ನನ್ನ ಮದ್ವೆ ಅಂತೆ.
ಆಹಾ ನನ್ನ ಮದುವೆ ಅಂತೆ, ಓಹೋ ನನ್ನ ಮದುವೆ ಅಂತೆ, ಆಹಾ ನನ್ನ ಮದುವೆ ಅಂತೆ, ಓಹೋ ನನ್ನ ಮದುವೆ ಅಂತೆ. ಅದೇನು ಹೇಳ್ತಾರಲ್ಲ ಮುಂದೆ ಕೇಳ. ಊರೆಲ್ಲ ಸೇರಿದೆಲ್ಲ ಟಾಮ್ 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 ಅಂದ.
ಅದೇನೋ ಇದೆ. ಹಾ ಅಂತೆ, ಟಾಮ್ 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 ಅಂತ ಹಂಗೆ.
ಓ ಮೈ ಗಾಡ್, ಟಾಮ್ ಟಾಮ್ ಟಾಮ್.
ನಿಮ್ಮ ಹುಡುಗಿ ಹೇಳ್ಬೇಕು, ನಾವ್ ಹೇಳ್ಬೇಕು ಮುನಿ ನಿನ್ನ ಮದ್ವೆ ಅಂತೆ ಅಂತ. ನಿನ್ ತಂಗಿ ಇರ್ಬೇಕಾಯ್ತು, ಸಕ್ಕತ್ತಾಗಿರ್ತೈತೆ.
ಆಹಾ ನನ್ನ ಮದುವೆ ಅಂತೆ, ಓಹ ನನ್ನ ಮದುವೆ ಅಂತೆ, ಟಾಮ್ ಟಾಮ್ ಟಾಮ್.
ಕೋಲೆ ಬಸವ ಅಂತ ಹ್ಞೂ ಹ್ಞೂ ಅಂತ ಹೂ ಕೊಡ್ತಾ ಇರು. ಅಲ್ಲಲ್ಲಿ ಮಾತ್ರ ಏನ್ ಬೆಳ್ಳಗವು ಮುನಿ.
ಮುತ್ತು ಮುತ್ತು ಇದು.
ಹೇಳು ಮುನಿ ಸಾಂಗದ, ಮುತ್ತಿನಂತ ಹೆಂಡತಿ ಸಿಗಲು.
ಮೀನಾಕ್ಷಿ ಎಂತ ಮಕ್ಕಳು ಜನ್ಮ ಕೊಟ್ಟೆ ಮೀನಾಕ್ಷಿ, ಒಂದೊಂದು ಒಂದು ಮುತ್ತು ಕಣೆ.
ನಾನು ಏನ್ ಹೇಳಿದ್ದು ನೀನೇ ಹೇಳ್ತಾ ಇರೋದು.
ಮುತ್ತಿನಂತ ಮಾತಂದು ಗೊತ್ತೋ ಏನಮ್ಮ ನಿನಗೆ ಗೊತ್ತೇ ನಮ್ಮ ಲೇ ತೆಗ್ಲೇ.
ನಿನ್ ತಲೆ ಮುನಿ ಹಿಂಗೆ ಹೇಳ್ತೀಯ ಹಾಡುಗಳು ನೀನ್ ಹೆಂಡತಿ ಜೊತೆಗ?
ಯಾರ ಜೊತೆ ಏ ಥೂ ಶಿಸ್ತು.
ಗತ್ತು ಗತ್ತು ಕಾಪಾಡ್ಕೋಬೇಕು.
ಏ ಅಂದ್ರೆ ತಿಳ್ಕೊಬೇಕು. ನಾನು ಬರೋ ಸೌಂಡ್ ಕೇಳು.
ಅಯ್ಯೋ ಅಯ್ಯೋ ಅಯ್ಯೋ, ಇವೆಲ್ಲ ಬರೀ ಮಾತಲ್ಲ.
ಬರೀ ಮಾತಾಡು ಬ್ಯಾಳೆ ಮರದವಳೆ ಅದು ನೂಲ ಮಾಲ ಅದೇನೋ ಹೇಳಕ್ ಬಿಟ್ಟಾಳೆ ನಮ್ಮಮ್ಮನ. ಹಂಗೆ ಬೇಡ ಬಿಡು.
ಏನ ಬ್ಯಾಳೆ ಮುರಿದೋಳನ?
ಇದೇನ ಇವ್ನು ಏನು ಮಾಡ್ತಾನೆ ಇಕ್ಬಿಟ್ಟು ಕೂತ ಮುಟ್ಟವನೆ.
ಇಲ್ಲ, ಅದು ಆರ್ಬೇಕಿರ್ಲಿ, ಇನ್ನ ಆರ್ಬೇಕು, ಡ್ರೈ ಆಗ್ಬೇಕು.
ಏನಕ್ಕನ
ಕರೆಂಟ್ ಇಲ್ಲ ಅಂತ
ಇಲ್ಲಿ ಲೈಟ್ ಅಂಟಿದೆ.
ಫ್ಯಾನ್ ಹಾಕಿದ್ರೆ ಬೇಗ ಆರೋಗುತ್ತೆ ಮುನಿ, ಅದಾಗ ಅದೇ ಡ್ರೈ ಆಗ್ಬೇಕು.
ಇವನು ಏನು ತಿಟ್ಟು ನನ್ನ ಮಗನ.
ಏನಪ್ಪಾ ಹೊಟ್ಟೆ ಹಸಿತದ ನಿನ್ಗೆ.
ಸುಮ್ಮನೆ ಇರು ಮುನಿ, ಇರು ಇರು, ಇವಾಗ ಕೊಡಿಸ್ತೀನಿ ಇರು.
ಹೋಗು, ನಾನು ಪಾನಿಪುರಿ ತಿನ್ನಂದ್ರೆ ಮುನಿ ಅಂತ ಏನಾ
ಪಾನಿಪುರಿ ಮಸಾಲೆ ಪುರಿ ತಿನ್ಕೊಂಡು.
ಕೊಡ್ತೀಯಾ?
ಹಾಂ,
ಸ್ಯಾಲ್ರಿ ಬಂತಾ?
ಇವನೊಬ್ಬನು ಯಾವಾಗಲೂ ಸ್ಯಾಲ್ರಿಯಲ್ಲೇ ಇರ್ತಾನೆ, ಸ್ಯಾಲ್ರಿಗೆ ಬದುಕ ನೀನು.
ನಿನ್ನ ಫ್ರೆಂಡ್ ಹಾಕಿದ್ನಾ?
ಅಂಥದ್ದಿಲ್ಲ ಬಿಡು, ಅದೇನೇನು ಆಗತ್ತೆ.
ನನ್ನ ಲೈಫಲ್ಲಿ ಮರೆದಿರೋ ವ್ಯಕ್ತಿಗಳಂತ ನೀನು, ನನ್ನ ತಂಗಿ, ತಿರ್ಗಿ ನನ್ನ ತಮ್ಮ.
ಹಾಂ, ಅಯ್ಯೋ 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 ಅಯ್ಯೋ,
ನಿಜವಾಗ್ಲು ತಿರ್ಗಿ ಅವ ಅದೇ ಆಂಟಿ ಆಂಟಿ ಬಿದ್ದಾಗ ಆಂಟಿ ಬಾತ್ರೂಮ್ ಆಗ
ಯಾವಾಗ ಹೇಳಿಲ್ಲ ಆಂಟಿ ಬಿದ್ದೋಗಿದ್ದೀನಿ ಅಂತ?
ಅದಕ್ಕೆ ಫೋನ್ ಮಾಡ. ನಾನು ಮುನಿ ಬಾತ್ರೂಮಲ್ಲಿ ಬಿದ್ದಾಗ ನಾನು ಇವಾಗ ಹೇಳ್ತೀನಿ.
ಇವಾಗ ಈಗ ಬೇಡ, ಆಮೇಲೆ ಮಾಡೋಣ.
ನನಗೊಬ್ರಿಗೆ ಮೈ ತೋರಿಸ್ಬೇಕಂದ್ರೆ ನನಗಾಗಲ್ಲ, ದೇವರನ್ನ ನನಗಾಗಲ್ಲ.
ಹೋಗ್ಲಾಡ್ಬಲ್ಲಿ, ನಿಮ್ಮ ಹುಡುಗಿಗೆ ಇದೇ ಸಾಂಗ್ ಹೇಳ್ಬೇಕು ನೋಡ. ಯಾವ್ದು ಹೇಳ?
ಈಗ ಹೇಳ್ತಾ ಇದ್ದೀನಿ ನಾನು.
ನೀನೇ ನೀನಂತೆ ನೀನಂತೆ ನಾನೇ, ಯಾವ್ದೋ ಐತಲ್ಲ ಇದೆ.
ನೀನೇ ನೀನಂತೆ ನೀನಂತೆ ನಾನೇ ನಾನಂತೆ ನಾನಂತೆ ಹೃದಯ. ತೊಳೆಯೋದು ಬೇಡಲ್ಲ, ಬರೀ ನೀರಲ್ಲಿ ತೊಳೆದ್ರೆ ಸಾಕಲ್ಲ. ಹಾಂ,
ಮುನಿ ಫೇಶಿಯಲ್ ಆಯ್ತು, ಇವಾಗೇನು ಹೇರ್ ಕಲರಾ?
ಇಷ್ಟೇ ಲಾಸ್ಟ್.
ಮುನಿ ಅವಾಗ ಕೂದಲುಗಳೆಲ್ಲ ಬೆಳಗಾಗ್ಬಿಟ್ಟವಲ್ಲಿ, ವಯಸ್ಸಾಗೋಗೈತು.
ಹ್ಞೂ ಹ್ಞೂ
ಹಾಂ, ಮಖಕ್ಕೆ ಬಣ್ಣ ಆಯ್ತು, ಇವಾಗ ತಲೆಗೆ ಬಣ್ಣನಾ?
ಗುಣ ಸಾಕಿರ್ತ ಯಾವ್ದಿಲ್ಲ ಅಂದ್ರೆ ಹಾಳಾಗೋದು.
ಏನ?
ಗುಣ ಗುಣ ಒಳ್ಳೆ ಗುಣ ಇದ್ರೆ ಸಾಕು.
ಓಹೋ, ಗುಣ.
ಈಗ ಅದೆಲ್ಲ ಹೆಂಗೆ ನೀನು ಮಾಡ್ತಾರದ? ಹಾಂ,
ಮುನಿ ಮದ್ವೆಗೆ ಎಷ್ಟೆಲ್ಲ ಪ್ರಿಪೇರ್ ಆಗೋನೆ ಅಂತ, ಜೀವನದಲ್ಲಿ ಇಷ್ಟೆಲ್ಲ ಪ್ರಿಪೇರ್ ಆಗಿರಲಿಲ್ಲ ಅಂಥದ್ದು.
ಓ ಮೈ ಗಾಡ್ ಅಲ್ಲ.
ಹಾಂ, ನಿಮ್ಮ ಅಜ್ಜಿಗೆ ತೋರಿಸ್ತೀನಿ ಇರು. ನಿಮ್ಮ ಅಜ್ಜಿ ಓಹೋ, ನನ್ನ ಮೊಮ್ಮಗನೇ ಅಮ್ಮ ರಾಜ್ಕುಮಾರ್ ರಾಜ್ಕುಮಾರ್ ಆಗ್ಬಿಟ್ಟವನೆ ಅನ್ಕೋಬೇಕು. ನಿಮ್ಮ ಅಜ್ಜಿ ಅಂತ ತಲ್ತಿರ್ಗಿ ಬಿದ್ದೋತಳ ಏನೋ ನಿಮ್ಮ ಅಜ್ಜಿ ಇವನ್ನೆಲ್ಲ ನೋಡಿದ್ರೆ ಅಲ್ಲ?
ಹ್ಞೂ ಏನೇ ಮಂಜ ನಿನ್ನ ಮಗ ನಿಂಗೆ ಅಂತ ಹೇಳ್ಬೇಕ ನಮ್ಮಮ್ಮ.
ಏನೇ ಅಂಜೆ ನಿನ್ನ ಮಗನ ಹಿಂಗವನೆ ಅಂತನಾ?
ಹ್ಞೂ ಅಯ್ಯೋ ಅಮ್ಮ ನೀನು ಹೋಗಮ್ಮ, ನನ್ನ ಬಾದ್ ನಂದು ನಿನ್ನ ಬಾದ್ ನಿಂದು ಅಂತ ನಮ್ಮಮ್ಮ. ಅಷ್ಟೇ. ಹಿಂಗೆ ಓಡಾಡ್ಬೋದಾ ಬಜಾರಲ್ಲಿ?
ಹಾಂ,
ಹಿಂಗೆ ಓಡಾಡ್ಬೋದಾ?
ಯಾಕೆ ಓಡಾಡ್ಬಾರ್ದಂತೆ? ರೂಲ್ಸ್ ಐತೇನೋ? ಇಲ್ಲ ಯಾರನ್ನ ಕಲರ್ ಹಾಕೊಂಡು ಓಡಾಡಿದ್ರೆ ಜೈಲ್ಗೆ ಹಾಕ್ತೀನಿ ಅಂತ ಹೇಳೋರಾ?
ಏ
ಹಾಂ, ಏನೋ ಒಬ್ಬ ಒಬ್ಬ ಒಬ್ಬೊಬ್ಬ ಏನು ಹೇಳ್ದಲ್ಲಿ?
ಅವಮಾನ ಅಲ್ಲ. US ಬಣ್ಣ ಹಾಕಿದ್ದೀನಂತೆ, ಟೋಪಿ ಹಾಕೊಂಡಿದ್ದೀನಿ,
ಏನಾಗ್ತೀಯಾ?
ಟೋಪಿ.
ಓಹೋ, ಟೋಪಿ ಅಂತ ನಿನ್ನಂತವನೇ ಯಾರು.
ಗುಡ್ಡಾಳ ಹಾಕೋದಲ್ಲ ಇದು ಹೆಸರಿದೆ ನನ್ನಂತ ಇದು ಹಾಕೋದು ಏನಿಲ್ಲ.
ಹೇಳು, ನಾನೇನೋ ಮಾಡ್ತೀನಿ ಹೇಳು.
ನಾಲ್ಕು ಉಂಗುರ ಬರುತ್ತೆ, ಎರಡು ಚೈನ್ ಇದೆ
ಹಾಂ, ಯಾವ ಎರಡು ಚೈನ್ ಇಲ್ಲಿಗ?
ಬಂಗಾರವು.
ಹ್ಞೂ, ಆಮೇಲೆ ಮುನಿ ಎಲ್ಲೋಡ ಹೆಂಗ್ ಬೆಳಕು ಕಾಣ್ತಿದ್ಲಿ? ಸಿ ಹೊಲ್ಟೈತದ. ಅಯ್ಯೋ ಕಾಣ್ತಿದ್ಯಾ ನೋಡು, ಹೆಂಗ್ ಕಾಣಿಸ್ತಾ ಇದೆಯಾ? ಪೆಂಗ್ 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 ಕರ್ರ
ಏ ಎತ್ತಲೇ ಅದು ಅದ್ರಾಗೆ ಮರ್ಯಾದೆ ಗೊತ್ತದ ನನಗೆ ಗೊತ್ತಾ? ಅದಕ್ಕೆ ಅಂದ ಇಕ್ಕಿರ್ತೀನಿ ಅಂದ. ನನ್ನ ತುಟ್ಟಿ ಲಿಪ್ಸ್, ನನ್ನ ಲಿಪ್ಸ್ ತೊಂಡೆ ಹಣ್ಣು ಥರ ಇದೆ.
ತೊಂಡೆ ಹಣ್ಣು ಥರ ಇದೆಯಾ ನಿನ್ ಲಿಪ್ಸು? ನೀನೇ ಅನ್ಕೋಬೇಕಷ್ಟೇ ಹಂಗೆ.
ಹೌದು, ಇಲ್ಲ ಬಫೆಲ್ಲ ತುಟ್ಟಿಸ್ ಥರ ಇದೆ.
ಬಫೆಲ್ ತುಟಿಸ್, ಬಫೆಲ್ ಅಂದ್ರೆ ಏನು ಮುನಿ?
ಎಮ್ಮೆ
ಪರವಾಗಿಲ್ಲ,
ಅಷ್ಟಿದೆಯಾ ನನ್ನಂದ ನನ್ನ ನನಗೂ ಅಸೋಸ್ ಇಂಗ್ಲೀಷ್ ಬರ್ತದೆ.
ಆಸೋ ಈಸೋ ಇಂಗ್ಲೀಷ್ ಬರ್ತದ? ಆಯ್ತು ಬಿಡಪ್ಪ.
ಏ ITI pass ಆಗಿದ್ನಾ?
ಮುನಿ ನಂಗೆ ಯಾಕೋ ಇವತ್ತಿಗೂ ಡೌಟು ಮುನಿ, ನೀನು ITI pass ಆಗಿದ್ಯಾ ಅಂತ. ಒಂದ್ಸರಿ ಸರ್ಟಿಫಿಕೇಟ್ ತೋರಿಸ್ಬಿಡು ಹೇಳ್ತೀನಿ.
ಕಳಿಸ್ಕೊಡ್ತೇನೆ
ಕಳ್ಸೇನು ಕೊಡ್ಬೇಡ, ನಾನೇ ಬರ್ತೀನಲ್ಲ.
ನಾನು. ಒರಿಜಿನಲ್ ಮಾರ್ಕ್ಸ್ ಕಾರ್ಡ್ ಕೂಡ ಇದ್ರಾಗೆ ಆಗುತ್ತೆ, ಕಾಲೇಜಾಗ.
ಹ್ಞೂ, ಎಂದಾಗವೆ ಕಾಲೇಜಾಗ ಬಿಡ, ಏನಕ್ಕೆ?
ಹ್ಞೂ
गुड सेक्शन पूरा निकाला है ना।
ಹೌದಾ
ವೈ
ಮುನಿ, ಅದೇನೋ ಪ್ರಾಬ್ಲಮ್ ಆಗಿತ್ತಂತ ಅದಕ್ಕೆ ಜಗ್ಗಾಗ ಎತ್ತಾಡ್ತಾವನು ಹೋಗೋನು.
ಪ್ರಾಬ್ಲಮ್? ಏ
वेरी गुड सेक्शन पूरा निकाला वो सेक्शन जो है
ಹೌದಾ
ವೆರಿ ಗುಡ್ ಸೆಕ್ಷನ್ ಯಾವ್ದಾ?
ना,
ಮುನಿ, ಅವನೇನೋ ಹೇಳ್ತಾನ, ನಾನು ಹ್ಞೂ ಅಂತ ಹೂಗುಡ್ತಾ ಇದ್ದೆ, ನಂಗೂ ಏನು ಅರ್ಥ ಆಗಿಲ್ಲ.
ಇವಾಗ ಸ್ನಾನ ಮಾಡ್ಬೇಕು ಮನ್ಯಾಗ.
इधर में सभी पानी आ रहा है ना, इसलिए वो ऑन नहीं किया।
ಹೌದಾ? Okay okay.
इधर में ऑन किया तो इधर में सभी पानी पानी हो जाएगा।
ಹೌದಾ? ಇಲ್ಲ ಆನ್ ಮಾಡಿದ್ರೆ ಫುಲ್ ನೀರು ನೀರು ಆಗೋತಂತಲೇ, ಅದಕ್ಕೆ ಜಗ್ಗಾಗ ಎತ್ತಿ ಎತ್ತಾಡ್ತಾನೆ.
ಹೌದಾ?
ಹ್ಞೂ, ಈ ಕೆಲಸ ನೀನು ಮನೆಯಲ್ಲೇ ಮಾಡ್ಕೊಂಡೇ ಹೋಗಿಲ್ಲ,
ನೀರು ಮನೆಗೆ ಹೋದ್ರೆ ಎರಡು ಜಗ್ ಸಾಕಾಗಿತ್ತು ನನ್ಕ.
ಅದಕ್ಕೊಂದು ದುಡ್ಡು ದಂಡ. ಹೆಂಗಿದ್ದಾನೆ ಮದ್ವೆ ಗಂಡು? ಓ ಭಯ್ಯ, ಮದ್ವೆ ಗಂಡು ಹೆಂಗಿದ್ದಾನೆ?
हम्म।
ಅರ್ಥ ಆಗಿಲ್ಲಲ್ಲ?
ठीक।
ಅರ್ಥ ಆಗಿಲ್ಲ. ಮದ್ವೆ ಅಂದ್ರೆ ಶಾದಿ. ಶಾದಿ ಕಲರ್ಕ ಕೈಸೆ?
हम्म।
ಆ ಕೇಸೆ ಅಚ್ಚ ಅಂತೆ.
अच्छा,
ಚೆನ್ನಾಗಿದ್ದಾರೆ ಹೇಳು, ಚೆನ್ನಾಗಿದ್ದಾರಾ?
ಚೆನ್ನಾಗಿದೆ। हम्म।
ಅಂತೂ ಇಂತೂ ಒಂದು ವರ್ಡ್ ಬರೆಸ್ತೆ ಅವ್ನ ಭಯಗ. ಹಾ ನೋಡಿ ಎಷ್ಟು ನೀಟಾಗಿ ಒರೆಸ್ತಾನೆ. ಒರ್ಸ್.
ಹೋಗ್ಯಾ ಹಿಂಗ ಆವಾಗ ಅವಾಗ ಮಾಡ್ಸಿ ಕಟಿಂಗ್ ಶಾಪ್ ಹೋದಾಗೆಲ್ಲ ಸುಮ್ಮನೆ ನಾನೇ ಹೋಯ್ದೆ ನೋಡಿ.
ಹಾಂ, ಯಾವಾಗ ಯಾವಾಗ ಮಾಡ್ಸಿದ್ಯಾ? ಹೌದಾ? ನಿನಗೆ ನೀನೇ ಒಯ್ಕೊ ಬರೋದಲ್ಲ, ಹಿಂಗೆ ಮಾಡಿಸ್ಕೊಂಡಿರೋದು.
ಹಾಂ, ಇದೇ ಫಸ್ಟ್.
ಹಾಂ, ಗೋಪುರ ಇದ್ದಂಗೆ ಐತೆ ಅಲ್ಲಿ. ಏನೋ ಸೆಟ್ ಮಾಡ್ತಾನ ಅವನು.
ಮುನಿ, ಹೆಂಗಿದ್ದೆ ಹೆಂಗಾದೆ? ಹಾಂ.